ಸರ್, ಈಗ ಟ್ರೈನು ಅಯೋಧ್ಯೆಗೆ ಟ್ರೈನ್ ಬಿಡುತ್ತೆ.
ಫೆಬ್ರವರಿ 4ನೇ ತಾರೀಕು ಮೈಸೂರಿಂದ ಅಯೋಧ್ಯೆಗೆ ವಿಶೇಷವಾದಂತಹ ರೈಲು ಸೇವೆ ಆರಂಭವಾಗ್ತಿದೆ. ಫೆಬ್ರವರಿ 18ನೇ ತಾರೀಕು ಇದೆ. ತಿಂಗಳಿಗೆ 2 ಸಾರಿಯಿಂದ ಪ್ರಾರಂಭ ಆಗ್ತಿದೆ. ಸುಮಾರು ಒಂದು 10 ಲೊಕೇಶನಿಂದ ಇವತ್ತು ಆರ್ಡರ್ನ ಕೊಟ್ಟಿದ್ದಾರೆ. ನಮ್ಮ ಮೈಸೂರಿನಿಂದಲೂ ಕೂಡ ಒಂದು ಟ್ರೈನ್ ಹೊರಡ್ತಾ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಮೈಸೂರಿಂದಲೂ ಭಕ್ತಾದಿಗಳು ಹೋಗ್ತಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ವತ್ಸಣ್ಣ ಅವರು ಹಾಗೂ ನಮ್ಮ KR ಕ್ಷೇತ್ರದ ಸನ್ಮಾನ್ಯ ಶಾಸಕರು ಹೌದು. ಅವರು 4 ವಿಧಾನಸಭಾ ಕ್ಷೇತ್ರಗಳಿಗೆ ಅವರೇ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ಕಾರ್ಯಕರ್ತರನ್ನು ಕೂಡ ನಾನು ಅವರು ಕೂತ್ಕೊಂಡು ಒಂದು ತೀರ್ಮಾನವನ್ನು ಮಾಡಿ ಕಾರ್ಯಕರ್ತರನ್ನು ಕಳಿಸುವಂಥ ಕೆಲಸವನ್ನು ಮಾಡ್ತೀವಿ. ನಾನೆಲ್ಲ ಮೈಸೂರಿಗರಿಗೆ ಕರೆ ಕೊಡ್ತೇನೆ, ದಯವಿಟ್ಟು 4ನೇ ತಾರೀಕು ಈ ವಿಶೇಷವಾದಂಥ ರೈಲು ಸೇವೆಯನ್ನು ಬಳಸಿಕೊಂಡು ಅಯೋಧ್ಯೆಗೆ ಹೋಗಿ ರಾಮನ ದರ್ಶನವನ್ನು ಪಡ್ಕೊಂಡು ರಾಮನ ಕೃಪೆಗೆ ನೀವು ಒಳಗಾಗಬೇಕು ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಪ್ರಾರ್ಥಿಸ್ತೇನೆ. ಮೈಸೂರಿಗೆ ಈ ರೀತಿ ಒಂದು ವಿಶೇಷವಾದಂಥ ಟ್ರೈನ್ ಕೊಟ್ಟಿರೋದಕ್ಕೋಸ್ಕರ ನಮ್ಮ ಕೇಂದ್ರದಲ್ಲಿ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಜಿಯವರಿಗೆ ಹಾಗೂ ಕೇಂದ್ರ ಸಚಿವರಾಗಿರುವಂತಹ ಅಶ್ವಿನಿ ವೈಷ್ಣವ್ ಅವರಿಗೆ ಸಮಸ್ತ ಮೈಸೂರಿಗರ ಪರವಾಗಿ, ನಮ್ಮ ಪಕ್ಷದ ವತಿಯಿಂದ, ಎಲ್ಲ ರಾಮ ಭಕ್ತರ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತೇನೆ.